ನಮಸ್ಕಾರ. ಮನಸ್ಸಿಗೆ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ಏನೇ ಕೆಲಸ ಮಾಡಲು ಹೋದ್ರೂ ಕೂಡ ನಮ್ಗೆ ಆಸಕ್ತಿ ಇಲ್ಲ, ಜೀವನದಲ್ಲಿ ಉತ್ಸಾಹ ಇಲ್ಲ, ಜೀವನದ ಬಗ್ಗೆ ಭಯ ಆಗ್ತಾ ಇದೆ, ಮುಂದೆ ಏನಾಗ್ಬಿಡುತ್ತೋ ಅನ್ನೋ ಭಯ ಆಗಿರ್ಲಿ, ಹಿಂದೆ ಆಗಿ ಹೋಗಿದ್ರ ಬಗ್ಗೆ ಚಿಂತೆ ಆಗಿರ್ಲಿ, ನಮ್ಮಲ್ಲಿ ಈ ರೀತಿ ಆದಂತಹ ತೊಂದರೆಗಳನ್ನ ನಾವು ಅನುಭವಿಸ್ತಾ ಜೀವನದಲ್ಲಿ ಆನಂದವನ್ನೇ ಕಳ್ಕೊಂಡ್ ಬಿಡ್ತೇವೆ. ಎಷ್ಟೋ ಸಲ ಎಲ್ಲ ಇರ್ತದ ನಮಗೆ, ಮನೆ ಇರ್ತದ, ಆಸ್ತಿ ಇರ್ತದ, ಕಾರು, ಎಲ್ಲ ವ್ಯವಸ್ಥೆ ಕೂಡ ದೇವರು ನಮ್ಗೆ ಕೊಟ್ಟಿರ್ತಾನೆ. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ನಮ್ಗೆ ಮನಸ್ಸಿಗೆ ಶಾಂತಿನೇ ಇಲ್ಲ, ನೆಮ್ಮದಿ ಇಲ್ಲ ಅಂತ ಹೇಳಿ ನಾವು ಎಲ್ಲೋ ಒಂದ್ ಕಡೆ ವಸ್ತುಗಳಲ್ಲಿ ಸುಖವನ್ನ ಹುಡುಕ್ಲಿಕ್ಕೆ ಪ್ರಾರಂಭ ಮಾಡ್ತೇವೆ. ಆದ್ರೆ ಯಾವುದೇ ಒಂದು ನೆಮ್ಮದಿ ಆಗ್ಲಿ, ಸುಖ ಆಗ್ಲಿ, ಶಾಂತಿ ಆಗ್ಲಿ ಯಾವುದೇ ವಸ್ತುಗಳಲ್ಲಿ ಇಲ್ಲ. ಅದು ನಮ್ಮ ಒಳಗಡೆಯಿಂದ ನಾವೇ ಕಂಡುಕೊಳ್ಬೇಕಾದಂತದ್ದು. ಹಾಗಾದ್ರೆ ಈ ರೀತಿ ಯಾರು ತೊಂದರೆಯನ್ನ ಅನುಭವಿಸ್ತಾ ಇದ್ದೀರಿ ಅಂತವರು ಪ್ರತಿನಿತ್ಯ ಒಂದು 15ರಿಂದ 20 ನಿಮಿಷ ನಿಮಗಾಗಿ ಕೊಟ್ರೆ ನೀವು ಸಾಕಷ್ಟು ನೆಮ್ಮದಿಯನ್ನ ಕಂಡುಕೋಬಹುದು. ಏನ್ ಮಾಡ್ಬೇಕಪ್ಪ ಹಾಗಾದ್ರೆ ಅಂದ್ರೆ, ಪ್ರತಿನಿತ್ಯ 15ರಿಂದ 20 ನಿಮಿಷ ಬೆಳಿಗ್ಗೆ ಅಥವಾ ಸಾಯಂಕಾಲದ ಹೊತ್ತಿನಲ್ಲಿ ನೀವು ಯಾವಾಗ ಫ್ರೀ ಆಗಿರ್ತೀರಿ ಆ ಟೈಮಲ್ಲಿ ಧ್ಯಾನವನ್ನ ಮಾಡ್ಬೇಕು. ಹಾಗಾದ್ರೆ ಧ್ಯಾನ ಮಾಡ್ಬೇಕು ಅಂತ ಹೇಳ್ತಾರೆ ಎಷ್ಟೋ ಜನ. ಮೆಡಿಟೇಷನ್ ಮಾಡಿ ತುಂಬಾ ಒಳ್ಳೇದಾಗ್ತದ, ಮನಸ್ಸಿಗೆ ನೆಮ್ಮದಿ ಅನಿಸ್ತದ, ಶಾಂತಿ ಅನಿಸ್ತದ ಅಂತ ಹೇಳ್ತಾರೆ. ಯೂಟ್ಯೂಬ್ ಅಲ್ಲಿ ಸಾಕಷ್ಟು ವಿಡಿಯೋಗಳನ್ನ ನೀವು ಕೂಡ ನೋಡ್ತಾ ಇರ್ತೀರಿ. ಧ್ಯಾನವನ್ನ ಮಾಡಿ ಸಾಕಷ್ಟು ಜೀವನದಲ್ಲಿ ಉನ್ನತವಾದಂತಹ ಒಂದು ಸ್ಥಾನಮಾನವನ್ನ ಗಳಿಸಿರೋರಾಗಿರ್ಲಿ, ಮತ್ತಿಗೆ ಸಾಧನೆ ಮಾಡಬೇಕಾದ್ರೂ ಕೂಡ ನಾವು ಯಾವುದೋ ಒಂದು ಗುರಿ ತಲುಪಬೇಕಾದ್ರೆ ನಮ್ಗೆ ಸುಲಭವಾಗಿ ನಮ್ಗೆ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ವಿಯನ್ನ ತಂದ್ಕೊಡ್ತದ ಮೆಡಿಟೇಷನ್. ಹಾಗಾದ್ರೆ ಮೆಡಿಟೇಷನ್ ಮಾಡ್ಬೇಕು ಅಂತ ನಮಗೂ ಅನಿಸ್ತದ, ಆದ್ರೆ ನಮ್ಗೆ ಕುತ್ಕೊಂಡ್ರೆ ಸಾಕಷ್ಟು ನೆಗೆಟಿವ್ ಥಾಟ್ಗಳು ಬರ್ತದ, ನಕಾರಾತ್ಮಕ ಯೋಚನೆಗಳು ಬರ್ತಾ ಹೋಗ್ತದ. ಕಣ್ಣು ಮುಚ್ಚಿದ್ರೆ ಸಾಕು ನಮ್ಗೆ ಏನೋ ಒಂದು ಭಯ ಕಾಡ್ತದ. ಮೆಡಿಟೇಷನ್ ಅಲ್ಲಿ ಆಳವಾದಂತ ಅನುಭವಗಳನ್ನ ನಮ್ಗೆ ಅನುಭವಿಸ್ಲಿಕ್ಕೆ ಆಗ್ತಾ ಇಲ್ಲ, ಧ್ಯಾನ ಮಾಡಕ್ಕೆ ಆಗ್ತಾ ಇಲ್ಲ, ಎಷ್ಟೋ ಪ್ರಯತ್ನ ಮಾಡ್ತಾ ಇದ್ದೀನಿ ಅನ್ನೋರು ಈ ರೀತಿ ಮಾಡಿ. ಮೆಡಿಟೇಷನ್ ಮಾಡ್ಬೇಕು ಅಂತ ಆಸಕ್ತಿ ಇರ್ಬೇಕು. ನಾವು ಏನಾದ್ರೂ ಜೀವನದಲ್ಲಿ ಬದಲಾವಣೆಯನ್ನ ಮಾಡ್ಕೋಬೇಕು, ನಮ್ಮ ಜೀವನದಲ್ಲಿ ಕಷ್ಟದಿಂದ ಹೊರಗೆ ಬರ್ಬೇಕು ಅಂತಂದ್ರೆ ನಿಮಗೆ ಮೆಡಿಟೇಷನ್ ತುಂಬಾ ಸಹಾಯಕಾರಿ ಆಗ್ತದ. ಹಾಗಾದ್ರೆ ಮೆಡಿಟೇಷನ್ ಮಾಡಕ್ಕೆ ಆಗ್ತಾ ಇಲ್ಲ ಅನ್ನೋರು ಮೊದಲು ರೇಖಿ ದೀಕ್ಷೆಯನ್ನ ಪಡೆದುಕೊಳ್ಳಿ. ರೇಖಿ ಗುರುಗಳ ಮುಖೇನ ನೀವು ಸಾಕಷ್ಟು ಏನಪ್ಪಾ ವಿಚಾರಗಳು ಇಲ್ಲಿ ತಿಳ್ಕೊಂಡಾಗ ಏನಾಗ್ತದ, ರೇಖಿ ಬಗ್ಗೆ, ಚಕ್ರಗಳ ಬಗ್ಗೆ, ಇಲ್ಲಿ ಎನರ್ಜಿ ಬಗ್ಗೆ ತಿಳ್ಕೊಂಡಾಗ ನೀವು ಸುಲಭವಾಗಿ ಆ ಧ್ಯಾನದ ಅನುಭವವನ್ನ ಪಡಿಬಹುದು. ರೇಖಿ ದೀಕ್ಷೆಯನ್ನ ಪಡೆದ ನಂತರ ಪ್ರತಿನಿತ್ಯವೂ ನೀವು ರೇಖಿ ಹೀಲಿಂಗ್ ಮಾಡ್ತಾ ಬಂದಾಗ ನಮ್ಮ ದೇಹದಲ್ಲಿ 72,000 ನರನಾಡಿಗಳಿವೆ. ಅದರಲ್ಲಿ 114 ಚಕ್ರಗಳು, ಅಂದ್ರೆ ಇವು ಪ್ರಾಣಶಕ್ತಿಯನ್ನ ಹಿಡಿದಿಟ್ಟುಕೊಳ್ಳುವಂತ ಕೇಂದ್ರಗಳು ಇರ್ತಾವ. ಅದರಲ್ಲಿ ರೇಖೆಯನ್ನ ಪ್ರಾಕ್ಟೀಸ್ ಮಾಡುವಾಗ 26 ಪಾಯಿಂಟ್ಸ್ ಗಳಿಗೆ ಹಾಗೂ ಪ್ರಮುಖವಾಗಿ 7 ಚಕ್ರಗಳಿಗೆ ನಾವು ಪ್ರತಿನಿತ್ಯ ರೇಖಿ ಹೀಲಿಂಗ್ ಮಾಡ್ತಾ ಬರ್ತೇವೆ.
ರೇಖಿ ಹೀಲಿಂಗ್ ಮಾಡ್ತಾ ಇದ್ದಾಗ ಏನಾಗ್ತದ, ನಮ್ಮಲ್ಲಿ ಸಾಕಷ್ಟು ಪ್ರಾಣಶಕ್ತಿ ಹರಿವಿಕೆಯ ಅನುಭವ ಆಗ್ತದ. ಕೆಲವೊಂದ್ಸರಿ ರೇಖಿ ದೀಕ್ಷೆ ಪಡೆದ ಕ್ಷಣವೇ ನಮ್ಗೆ ಕೈಯಲ್ಲಿ ಒಂದು ರೇಖಿ ಅನುಭವ ಅಂದ್ರೆ ಶಕ್ತಿಯ ಸಂಚಲನ ಆಗಿರುವಂತ ಅನುಭವ ಕೂಡ ಆಗ್ತದ ಕೈಯಲ್ಲಿ. ಕೆಲವೊಬ್ಬರಿಗೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಂತರ 21 ದಿನಗಳ ನಂತರ ಅವರಿಗೆ ಸಾಕಷ್ಟು ಎನರ್ಜಿ ಫೀಲ್ ಆಗ್ತಾ ಬರ್ತದೆ. ಯಾವಾಗ ನಾವು ರೇಖಿಯನ್ನ ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡ್ತಾ ಬರ್ತೀವೋ ಆಗ ನಮ್ಮಲ್ಲಿ ಮನಸ್ಸು ಶಾಂತವಾಗ್ತಾ ಬರ್ತದ, ನೆಗೆಟಿವ್ ಥಾಟ್ಸ್ಗಳು ಎಲ್ಲ ಕಡಿಮೆ ಆಗ್ತಾ ಬರ್ತದ. ಇಲ್ಲಿ ಧ್ಯಾನ ಮಾಡ್ಬೇಕಂದ್ರ ಪರ್ಟಿಕ್ಯುಲರ್ ಒಂದ್ ಜಾಗದಲ್ಲಿ ಕೂತ್ಕೊಂಡು ಪ್ರಶಾಂತವಾದಂತ ಸ್ಥಳದಲ್ಲಿ, ಯಾರು ಗದ್ದಲಗಳು ಇಲ್ಲದೆ ಸ್ಥಳದಲ್ಲಿ ಏನ್ ಮಾಡ್ಬೇಕು, ನಾವು ಕೂತ್ಕೋಬೇಕು ಅಂತ ಇರ್ತದ. ಆದ್ರೆ ರೇಖೆಯಲ್ಲಿ ಯಾವುದೇ ರೀತಿಯಾದಂತ ನಿಯಮಗಳಿಲ್ಲ. ನಾವು ಎನರ್ಜಿಯನ್ನ ಆಲ್ರೆಡಿ ಗುರುಗಳ ಮುಖೇನ ನೀವು ಪಡೆದುಕೊಂಡು ಬಿಟ್ಟಿರ್ತೀರಿ. ಸುಲಭವಾಗಿ ನೀವು ಏನ್ ಮಾಡ್ಬೋದು, ಯಾವುದೇ ಒಂದು ಸ್ಥಳದಲ್ಲಿ ಕೂತ್ಕೊಂಡು, ಯಾವುದೇ ಸಮಯದ ನಿರ್ಬಂಧ ಇಲ್ಲ, ಯಾವುದೇ ಊಟದ ನಿರ್ಬಂಧಗಳು ಇಲ್ಲ, ಮತ್ತೆ ಜಾತಿ ಭೇದದ ನಿರ್ಬಂಧನಗಳು ಕೂಡ ಇಲ್ಲಿ, ಯಾವುದೇ ವಯಸ್ಸಿನವರು ಕೂಡ ಪ್ರತಿನಿತ್ಯ ನೀವು ಪ್ರಾಕ್ಟೀಸ್ ಮಾಡಿದ್ದೇ ಆದ್ರೆ ನಿಮ್ಮಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ನೀವು ಕಂಡ್ಕೋಬಹುದು. ಆರೋಗ್ಯದಲ್ಲಿ ಸಾಕಷ್ಟು ಬದಲಾವಣೆಗಳು ಆಗ್ತಾವ. ಪರ್ಟಿಕ್ಯುಲರ್ ಧ್ಯಾನ ಮಾಡ್ಬೇಕಪ್ಪ, ನಾನು ಧ್ಯಾನ ಮಾಡಕ್ಕೆ ಆಗ್ತಾ ಇಲ್ಲ, ಎಷ್ಟು ಪ್ರಯತ್ನ ಮಾಡಿದ್ರು ಧ್ಯಾನ ಕುತ್ಕೊಳ್ಳಕ್ಕೆ ಆಗೋದಿಲ್ಲ, ಒಂದ್ 5 ನಿಮಿಷ ಕುತ್ಕೊಂಡ್ರೆ ಸಾಕು ತಲೆ ನೋವು ಬಂದಂಗ ಆಗ್ತದ ಅನ್ನೋರು ಮೊದಲು ರೇಖೆಯನ್ನ ಪ್ರಾಕ್ಟೀಸ್ ಮಾಡಿ 21 ದಿವಸ. ನಂತರ ನೀವು ಆ ರೇಖೆಯನ್ನ ಆಹ್ವಾನ ಮಾಡ್ತಾನೆ ಸಾಕಷ್ಟು ಆಳವಾದಂತ ಧ್ಯಾನದ ಅನುಭವವನ್ನ ನೀವು ಪಡಿತಾ ಹೋಗ್ತೀರಿ. ಹೀಗೆ ಪ್ರತಿನಿತ್ಯ ನೀವು ರೇಖಿ ಪ್ರಾಕ್ಟೀಸ್ ಮಾಡಿದ್ದೇ ಆದ್ರೆ ನೀವು ಸಾಕಷ್ಟು ಧ್ಯಾನದಲ್ಲಿ ಆಳವಾದಂತ ಅನುಭವವನ್ನ ಪಡಿಬಹುದು. ಈಗ ಧ್ಯಾನ ಒಂದು ಮನಸ್ಸಿನ ಸ್ನಾನ ಅಂತ ಹೇಳ್ತೀವಿ ನಾವು. ಪ್ರತಿನಿತ್ಯ ನಾವು ದೇಹವನ್ನ ಶುದ್ಧಿ ಮಾಡ್ಕೊಳ್ತೀವಿ, ಹಾಗೆ ಮನೆಯನ್ನ ಶುದ್ಧೀಕರಣ ಮಾಡ್ತೀವಿ, ಹಾಗೆ ಮನೆಯಲ್ಲಿರುವಂತ ವಸ್ತುಗಳನ್ನ ಶುದ್ಧೀಕರಣ ಮಾಡ್ತೀವಿ. ಆದ್ರೆ ಎಷ್ಟೋ ವರ್ಷಗಳಿಂದ ನಮ್ಮ ತಲೆಯಲ್ಲಿ ಇರುವಂತ ಆಲೋಚನೆಗಳು, ಕೆಟ್ಟ ಆಲೋಚನೆಗಳು ಅವು ನಮ್ಮನ್ನ ಹಿಂಡಿ ಏನ್ ಮಾಡ್ತಾವ, ಸಾಕಷ್ಟು ತೊಂದರೆಗಳಿಗೆ ಈಡು ಮಾಡ್ಬಿಡ್ತಾವ. ಅಂತಹ ಏನು ನೆಗೆಟಿವ್ ಥಾಟ್ಸ್ಗಳು ಧ್ಯಾನದಿಂದ ಕ್ಲಿಯರ್ ಆಗ್ತಾ ಬರ್ತಾವ. ಹಾಗೆ ಧ್ಯಾನ ಅಂದ್ರೆ ಒಂದು ದೇಹ, ಮನಸ್ಸು ಮತ್ತು ಆತ್ಮ ಒಂದೆಡೆ ನೆಲೆಸುವುದು ಅಂತ ಹೇಳ್ತೀವಿ. ಈಗ ನಮ್ಮ ದೇಹ ಒಂದ್ ಕಡೆ, ನಮ್ಮ ಮನಸ್ಸು ಒಂದ್ ಕಡೆ ಇದ್ದಾಗ ಏನಾಗ್ತದ, ನಮಗೆ ಯಾವುದೇ ಕೆಲಸ ಕಾರ್ಯಗಳನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಇವಾಗ ನಾವೆಲ್ಲೋ ಒಂದ್ ಕಡೆ ಕುತ್ಕೊಂಡಿರ್ತೀವಿ, ಏನೋ ಒಂದ್ ಯೋಚನೆ ಮಾಡ್ತಾ ಇರ್ತೀವಿ, ನಮ್ಮ ಮನಸ್ಸು ಎಲ್ಲೋ ಒಂದ್ ಕಡೆ ಇರ್ತದ, ನಾವು ಮಾಡುವಂತ ಕೆಲಸದಲ್ಲಿ ಏಕಾಗ್ರತೆ ಇರೋದಿಲ್ಲ. ಆಗ ಏನಾಗ್ತದ, ನಮ್ಮ ಕೆಲಸ ಕಾರ್ಯಗಳು ಕೂಡ ಯಶಸ್ವಿ ಆಗುದಿಲ್ಲ. ಆಮೇಲೆ ಯಾವುದೇ ಒಂದ್ ಕೆಲಸ ಮಾಡ್ಬೇಕಂದ್ರು ನಾವು 100% ಎಫರ್ಟ್ ಹಾಕಿ ಪ್ರೀತಿಯಿಂದ ಶ್ರದ್ಧೆಯಿಂದ ಮಾಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ಹಿಂಗಾಗಿ ನಮ್ಮ ದೇಹ, ಮನಸ್ಸು, ಆತ್ಮ ಒಂದೆಡೆ ಇದ್ದಾಗ ನಾವು ಯಾವುದೇ ಕೆಲಸವನ್ನ ಮಾಡ್ಬೇಕಂದ್ರು, ಯಾವುದೇ ಒಂದು ಗುರಿಯನ್ನ ಸಾಧಿಸ್ಬೇಕಂದ್ರು, ಏನೇ ಸಾಧನೆ ಮಾಡ್ಬೇಕಂದ್ರು ಕೂಡ ನಮಗೆ ಧ್ಯಾನ ಬಹಳ ಸಹಾಯಕಾರಿ ಆಗ್ತದ. ಆದ್ದರಿಂದ ಯಾರಿಗೆ ಧ್ಯಾನ ಮಾಡ್ಲಿಕ್ಕೆ ಆಗ್ತಾ ಇಲ್ವೋ ಅವರು ಪ್ರಾಕ್ಟೀಸ್ ಮಾಡಿ, ರೇಖಿನ ಪ್ರಾಕ್ಟೀಸ್ ಮಾಡಿ 21 ದಿವಸ ನಿಮಗೆ ಸಾಕಷ್ಟು ಮನಸ್ಸಿಗೆ ನೆಮ್ಮದಿ ಅನಿಸ್ತದ, ನೆಗೆಟಿವ್ ಥಾಟ್ಸ್ ಕ್ಲಿಯರ್ ಆಗ್ತಾವ. ಆಗ ನೀವು ಆರಾಮಾಗಿ ಧ್ಯಾನದಲ್ಲಿ ಸಾಕಷ್ಟು ಅನುಭವನ ಪಡಿಬಹುದು, ಧ್ಯಾನದ ಒಂದು ಏನು ಎನರ್ಜಿಯನ್ನ ನೀವು ಅನುಭವಿಸಬಹುದು. ಹಾಗೆ ಸಾಕಷ್ಟು ದೈವಿ ಏನೋ ಶಕ್ತಿಗೆ ಕನೆಕ್ಟ್ ಆಗ್ಬೋದು. ಹಾಗೆ ದೈವಿಕ ಅನುಭವಗಳು ನಿಮಗೆ ಧ್ಯಾನದಲ್ಲಿ ಆಗ್ತಾವ. ಬೇರೆಯವ್ರು ಯಾರೋ ಹೇಳ್ತಿರ್ತಾರೆ ನಿಮ್ಗೆ ಧ್ಯಾನ ಮಾಡೋರು ದೈವಿಕ ಅನುಭವಗಳಾಗುವುದನ್ನ, ಅದೇನೋ ಸುಳ್ಳಲ್ಲ, ಅದು ಸತ್ಯವೇ. ಯಾಕಂದ್ರೆ ಅದನ್ನ ನಾವು ಅನುಭವ ಮಾಡಿದಾಗ ಮಾತ್ರ ಅದೆಲ್ಲವೂ ನಮ್ಗೆ ಗೊತ್ತಾಗ್ತದ. ಹೀಗೆ ಸಾಕಷ್ಟು ಧ್ಯಾನದಿಂದ ನಾವು ಲಾಭವನ್ನ ಪಡಿಬಹುದು. ಯಾರಿಗೆ ಆಸಕ್ತಿ ಇದೆಯೋ ರೇಖಿನ ಪ್ರಾಕ್ಟೀಸ್ ಮಾಡಿ ಧ್ಯಾನದ ಅನುಭವವನ್ನ ಪಡೀರಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಮತ್ತೆ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಯಾರಿಗೆ ಇಷ್ಟ ಆಗುತ್ತೋ ಅವರು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.